ನಮಸ್ಕಾರ, ನಾನು ಈ ದಿನ ಮಲೆನಾಡಿನ ಅವಲಕ್ಕಿ ದೋಸೆ ಮಾಡ್ಕೊಂಡು ಬಂದಿದ್ದೀನಿ. ಬಹಳ ಮೃದುವಾಗಿರುತ್ತೆ, ಬಿಸಿ ಬಿಸಿ ತಿನ್ನೋಕ್ಕಂತೂ ತುಂಬ ರುಚಿ. ಅದಕ್ಕೊಂದು ಈರುಳ್ಳಿ ಚಟ್ನಿ ಸಹಿತ ಮಾಡ್ಕೊಂಡು ಬಂದಿದ್ದೀನಿ. ಬನ್ನಿ ಈಗ ಇದರ ವೀಡಿಯೋನ ನೋಡ್ತಾ ಹೋಗೋಣ. ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಮೂರು ಲೋಟದಷ್ಟು ದೋಸೆ ಅಕ್ಕಿನ ಹಾಕೋಣ. ಇದರ ಅಳತೆಗೆ ಒಂದು ಲೋಟದಷ್ಟು ದಪ್ಪ ಅವಲಕ್ಕಿನ ಹಾಕೋಣ. ಅರ್ಧ ಲೋಟದಷ್ಟು ಉದ್ದಿನಬೇಳೆ, ಹಾಗೆ ಒಂದು ಸ್ಪೂನಷ್ಟು ಮೆಂತ್ಯಕಾಳನ್ನು ಹಾಕೋಣ. ಈಗ ನೀರು ಹಾಕಿ ಅದನ್ನು ತಿಕ್ಕಿ ತಿಕ್ಕಿ ತೊಳೆಯೋಣ. ಈಗ ಈ ನೀರನ್ನು ಚೆಲ್ಲಿ ಪುನಃ ಬೇರೆ ನೀರು ಹಾಕಿ ಐದರಿಂದ ಆರು ಗಂಟೆ ನೆನೆಯೋಕ್ಕೆ ಬಿಡೋಣ. ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಈ ನೆನೆಸಿರುವ ನೀರನ್ನೇ ಹಾಕಿ ಉದ್ದಿನ ಹಿಟ್ಟಿನ ದೋಸೆ ಅದಕ್ಕೆ ಗಟ್ಟಿಯಾಗಿ ರುಬ್ಬೋಣ. ಈಗ ರುಬ್ಬಿದ ಹಿಟ್ಟನ್ನು ಒಂದು ಪಾತ್ರೆಗೆ ತರ್ಪು ಮಾಡೋಣ. ಕಾಲು ಲೋಟದಷ್ಟು ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ಈ ಹಿಟ್ಟಿಗೆ ಸೇರಿಸೋಣ. ಈಗ ಸೌಟಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಏಳರಿಂದ ಎಂಟು ಗಂಟೆ ಹುದುಗೋಕೆ ಬಿಡೋಣ. ಹಾಗೆ ಒಂದು ಪ್ಲೇಟನ್ನು ಮುಚ್ಚೋಣ. ಈಗ ಹಿಟ್ಟು ಚೆನ್ನಾಗಿ ಹುದುಗು ಬಂದಿದೆ. ಇದಕ್ಕೆ ರುಚಿಗಾಗಷ್ಟು ಉಪ್ಪು ಹಾಕೋಣ. ಹಾಗೆ ಉಪ್ಪನ್ನು ಸೌಟಲ್ಲಿ ಮಿಕ್ಸ್ ಮಾಡೋಣ. ಈಗ ದೋಸೆ ಹಿಟ್ಟು ರೆಡಿ ಆಯಿತು. ಒಲೆ ಮೇಲೆ ಕಬ್ಬಿಣದ ಕಾವಲಿ ಇಟ್ಟಿದ್ದೀನಿ. ಅದಕ್ಕೆ ಎಣ್ಣೆ ಚೆನ್ನಾಗಿ ಹಚ್ಚೋಣ. ಯಾವಾಗಲೂ ಕಬ್ಬಿಣದ ಕಾವಲಿ ದೋಸೆ ಮಾಡಬೇಕು, ರುಚಿನೂ ಜಾಸ್ತಿ, ಆರೋಗ್ಯಕ್ಕೂ ಒಳ್ಳೆಯದು. ಈಗ ಒಂದು ಸೌಟು ತುಂಬ ದೋಸೆ ಹಿಟ್ಟನ್ನು ತಗೊಂಡು, ಹಾಗೆ ತುಂಬಾ ತಿಕ್ಕಬಾರ್ದು, ಅಂದರೆ ಈ ದೋಸೆ ತುಂಬ ರೋಸ್ಟ್ ಬರಲ್ಲ, ಮೃದು ಜಾಸ್ತಿ. ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಣ. ಈಗ ಪ್ಲೇಟನ್ನು ಮುಚ್ಚಿ ಮೀಡಿಯಮ್ ಉರಿಲಿಟ್ಟು ಬೇಯಕ್ಕೆ ಬಿಡೋಣ. ಮುಚ್ಚಿದ ಪ್ಲೇಟ್ ತೆಗೆಯೋಣ. ದೋಸೆ ಚೆನ್ನಾಗಿ ಬಂದಿದೆ. ದೋಸೆ ಸಟ್ಕದಲ್ಲಿ ನಿಧಾನವಾಗಿ ಎಡಗಿಸಿ ಮುಚ್ಚಿ ಹಾಕೋಣ. ಒಂದೆರಡು ನಿಮಿಷ ಬೇಯೋಕ್ಕೆ ಬಿಡೋಣ. ಅವಲಕ್ಕಿ ದೋಸೆ ರೆಡಿ ಆಯಿತು. ಯಾವಾಗಲೂ ಒಂದೇ ಥರ ದೋಸೆ ತಿಂದು ಬೋರಾದಾಗ ಈ ಥರ ಬೇರೆ ಬೇರೆ ಥರ ದೋಸೆ ಮಾಡ್ಬೋದು. ಇದಕ್ಕೆ ರುಚಿ ರುಚಿಯಾದ ಚಟ್ನಿ ಅಂದರೆ ಈರುಳ್ಳಿದು, ಅದನ್ನು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ನೋಡಿದ್ರಲ್ಲ ವೀಡಿಯೋ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.